ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಸರಿಗಮಪ ವೇದಿಕೆಯಲ್ಲಿ ಧೂಳೆಬ್ಬಿಸಿದ ಉತ್ತರ ಕರ್ನಾಟಕದ ಪ್ರತಿಭೆ, ಮೂರನೇ ಕ್ಲಾಸ್ ಓದಿ ಕುರಿ ಕಾಯುತ್ತಿದ್ದ ಯುವಕ ಸರಿಗಮಪ ವೇದಿಕೆಯಲ್ಲಿ. ವೀಕ್ಷಕರೇ, ಸರಿಗಮಪ ವೇದಿಕೆಯಲ್ಲಿ ಪ್ರತಿಭೆಗಳ ಮಹಾ ಅನ್ವೇಷಣೆ ನಡೆದಿತ್ತು. ನಾಡಿನ ನಾನಾ ಭಾಗದ ಗಾನ ಕೋಗಿಲೆಗಳು ವೇದಿಕೆಗಾಗಿ ಹಂಬಲಿಸುತ್ತಾ ಅವಕಾಶಗಳನ್ನು ಅರಸಿ ಬಂದಿದ್ರು. ಇದರಲ್ಲಿ ತುಂಬಾ ವಿಶೇಷವಾಗಿ ಕಾಣಿಸಿತು ಜವಾರಿ ಹೈದ ಬಾಳು ಬೆಳಗುಂದಿ. ಈಗಾಗಲೇ ಸರಿಗಮಪ ಶೋನಲ್ಲಿ ಅವರದೇ ರೀತಿಯ ಹಾಡುಗಳಲ್ಲಿ ಮಿಂಚುತ್ತಾ ಇದ್ದಾರೆ. ವೀಕ್ಷಕರೇ, ರಿಯಾಲಿಟಿ ಶೋಗಳ ಕಿಂಗ್ ಎನಿಸಿಕೊಂಡಿರುವ ಹನುಮಂತು ಸದ್ಯ ಬಿಗ್ ಬಾಸ್ನಲ್ಲಿ ಸೌಂಡ್ ಅನ್ನ ಮಾಡ್ತಿದ್ದಾರೆ. ಇವರು ಕೂಡ ಉತ್ತರ ಕರ್ನಾಟಕದ ಪ್ರತಿಭೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗುತ್ತಾರಾ ಎನ್ನುವಂತಹ ಚರ್ಚೆ ಕರ್ನಾಟಕದಾದ್ಯಂತ ಶುರುವಾಗಿದೆ. ಅದರಲ್ಲೂ ಹನುಮಂತನ ಸಪೋರ್ಟ್ಗೆ, ಹನುಮಂತನ ಬೆಂಬಲವಾಗಿ ತುಂಬಾ ಜನ ಕರ್ನಾಟಕದಲ್ಲಿ ಇದ್ದಾರೆ. ಹಾಗಾಗಿ ಈಗ ಸರಿಗಮಪ ವೇದಿಕೆಯಲ್ಲಿ ಅದೇ ಉತ್ತರ ಕರ್ನಾಟಕದ ಪ್ರತಿಭೆ ಬಾಳು ಬೆಳಗುಂದಿ ಹಾಡುಗಳ ಮೂಲಕ ಕರ್ನಾಟಕವನ್ನ ರಂಜಿಸುತ್ತಾ ಇದ್ದಾರೆ. ಇವರು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಎಂಬ ಸಣ್ಣ ಹಳ್ಳಿಯ ಪ್ರತಿಭಾವಂತ ಯುವಕ. ಓದಿರುವುದು ಕೇವಲ ಮೂರನೇ ಕ್ಲಾಸ್. ಕುರಿ ಕಾಯುವ ಕಾಯಕ ಇವರದ್ದು. ಹವ್ಯಾಸವಾಗಿ ಶುರುವಾದ ಗಾಯನ ಸರಿಗಮಪ ವೇದಿಕೆಯವರೆಗೂ ಇವರನ್ನ ತಂದು ನಿಲ್ಲಿಸಿದೆ. ಇವರು ಸುಮಾರು ಎಂಟು ನೂರಕ್ಕೂ ಹೆಚ್ಚು ಹಾಡುಗಳನ್ನ ಬರೆದಿದ್ದಾರೆ. ಜನಪ್ರಿಯ ಹಾಡುಗಳ ಮ್ಯೂಸಿಕ್ಗೆ ತಮ್ಮದೇ ಶೈಲಿಯ ಸಾಹಿತ್ಯವನ್ನ ಬರೆದು ಭಾವ ತುಂಬಿ ಹಾಡುಗಳನ್ನ ಹಾಡುತ್ತಾರೆ. ವೀಕ್ಷಕರೇ, ಉತ್ತರ ಕರ್ನಾಟಕದ ಪ್ರತಿಭೆ ಬಾಳು ಬೆಳಗುಂದಿ ಅವರ ಒಂದು ಯೂಟ್ಯೂಬ್ ಚಾನೆಲ್ ಇದೆ. ಅದರಲ್ಲಿ ಲಕ್ಷಾಂತರ ಜನ ಅಭಿಮಾನಿಗಳು, ಫಾಲೋವರ್ಸ್ಗಳಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗ್ನಲ್ಲಿ ಇರುವಂತಹ ವ್ಯಕ್ತಿ ಅಂದ್ರೆ ಉತ್ತರ ಕರ್ನಾಟಕದ ದೇಸಿ ಪ್ರತಿಭೆ ಬಾಳು ಬೆಳಗುಂದಿ. ಬಾಳು ಬೆಳಗುಂದಿ ಅವರು ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದ್ರು. ಮೂರನೇ ಕ್ಲಾಸನ್ನ ಓದಿದ್ರು ಕೂಡ ಸಂದರ್ಭಕ್ಕೆ ಅನುಸಾರವಾಗಿ ತಕ್ಷಣಕ್ಕೆ ಹಾಡುಗಳನ್ನ ಬರೆಯುವಂತಹ ಪ್ರತಿಭೆ ಅವರಿಗಿದೆ. ಹಾಡುಗಳನ್ನ ಬರೆಯುವುದಕ್ಕೆ ತುಂಬಾ ವೇಳೆಯನ್ನು ಕೂಡ ಬಾಳು ಬೆಳಗುಂದಿ ತೆಗೆದುಕೊಳ್ಳುವುದಿಲ್ಲ. ತುಂಬಾ ಕಡಿಮೆ ಸಮಯದಲ್ಲಿ ತಮಗೆ ತೋಚಿದ ರೀತಿಯಲ್ಲಿ ಸಾಹಿತ್ಯವನ್ನ ಬರೆದು ಬಾಳು ಬೆಳಗುಂದಿ ಹಾಡುಗಳನ್ನ ಹಾಡುತ್ತಾರೆ. ಶಾಲಾ ಶಿಕ್ಷಣವನ್ನ ಕಡಿಮೆ ಪಡೆದ್ರೂ ಅಚ್ಚ ಕನ್ನಡದ ಸುಂದರ ಹಾಡುಗಳನ್ನ ದೇಸಿ ಸ್ಟೈಲ್ನಲ್ಲಿ ಬರೆದು ಹಾಡುವ ಇವರ ಪ್ರತಿಭೆ ಎಲ್ಲರಿಗೂ ಅಚ್ಚರಿಯನ್ನ ತಂದಿದೆ.
ಇವರ ಯೂಟ್ಯೂಬ್ ಚಾನೆಲ್ನಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸು ಇವರ ಹಾಡುಗಳಿಗೆ ಬಂದಿದೆ. ಅದರಲ್ಲಿ ಕುಣಿತಾಳೋ ಕುಣಿತಾಳ ನೆಲಕ್ಕ ಕಾಲ ಹತ್ತದಂಗ ಕುಣಿತಾಳೋ ಎಂಬ ಹಾಡು ಹನ್ನೊಂದು ಕೋಟಿಗೂ ಹೆಚ್ಚು ವೀಕ್ಷಣೆಯನ್ನ ಪಡೆದುಕೊಂಡಿದೆ. ಇನ್ನು ಲಂಗ ದವನ್ಯಾಗ ಮಸ್ತ ಕಾನತಿ ಲಾವಣ್ಯ ಎಂಬ ಹಾಡು ಕೂಡ ಯೂಟ್ಯೂಬ್ನಲ್ಲಿ ಟ್ರೆಂಡಿಂಗ್ನಲ್ಲಿದೆ. ಹೀಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬಾಳು ಬೆಳಗುಂದಿ ಟ್ರೆಂಡಿಂಗ್ನಲ್ಲಿದ್ದಾರೆ. ಇವರ ಸಾವಿರಾರು ಹಾಡುಗಳು ಜನಪ್ರಿಯತೆಯನ್ನ ಪಡೆದುಕೊಂಡಿವೆ. ಒಟ್ಟಿನಲ್ಲಿ ಬಾಳು ಬೆಳಗುಂದಿ ಕರ್ನಾಟಕದಾದ್ಯಂತ ಜನಪ್ರಿಯತೆಯನ್ನ ಪಡೆದುಕೊಳ್ಳುತ್ತಾ ಇದ್ದಾರೆ. ಸರಿಗಮಪ ವೇದಿಕೆಯಲ್ಲಿ ತಮ್ಮದೇ ರೀತಿಯ ಹಾಡುಗಳ ಮೂಲಕ ಅಬ್ಬರಿಸುತ್ತಾ ಇದ್ದಾರೆ. ಜಡ್ಜ್ಗಳ ಮನಸ್ಸನ್ನ ಗೆಲ್ಲುತ್ತಾ ಇದ್ದಾರೆ. ಅದರ ಜೊತೆಗೆ ಹಾವೇರಿ ಜಿಲ್ಲೆಯಲ್ಲಿ ಬಾಳು ಬೆಳಗುಂದಿ ಅವರ ಬ್ಯಾನರ್ಗಳನ್ನ ಹಾಕಿ ಜನರು ಸಂಭ್ರಮ ಪಡುತ್ತಾ ಇದ್ದಾರೆ. ಕರ್ನಾಟಕದಾದ್ಯಂತ ಬಾಳು ಬೆಳಗುಂದಿ ಅವರಿಗೆ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅವರ ಯೂಟ್ಯೂಬ್ ಚಾನೆಲ್ನಲ್ಲಿ ಸಬ್ಸ್ಕ್ರೈಬರ್ಸ್ಗಳ ಸಂಖ್ಯೆ, ಫಾಲೋವರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅವರ ಹಾಡುಗಳನ್ನು ಕೇಳುಗರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಬಾಳು ಬೆಳಗುಂದಿ ಅವರು ತಮ್ಮ ಹಾಡುಗಳ ಸ್ಟೈಲ್ಗಳಲ್ಲಿ ಬದಲಾವಣೆಯನ್ನ ಮಾಡಿಕೊಳ್ಳುವುದಕ್ಕೆ ಟ್ರೈನಿಂಗ್ ಅನ್ನ ಪಡೆದುಕೊಳ್ಳುತ್ತಾ ಇದ್ದಾರೆ. ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಜಾನಪದ ಗೀತೆಗಳನ್ನ ಹೆಚ್ಚಾಗಿ ಬಾಳು ಬೆಳಗುಂದಿ ಹಾಡಿದ್ರು. ತನ್ನದೇ ರೀತಿಯ ಸ್ಟೈಲ್ನಲ್ಲಿ ಹಾಡುಗಳನ್ನ ಹಾಡ್ತಾ ಇದ್ರು. ರಿಯಾಲಿಟಿ ಶೋ ಅಂದ ತಕ್ಷಣ ಅದರಲ್ಲಿ ಶ್ರುತಿ, ತಾಳ ಇವೆಲ್ಲವೂ ಕೂಡ ಕೌಂಟ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಆ ಸ್ಪರ್ಧೆ ಅನ್ನೋದು ಟಫ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ತುಂಬಾ ತರಬೇತಿಯನ್ನ ಪಡೆದವರು, ತುಂಬಾ ಅನುಭವ ಇರುವಂತಹ ಸ್ಪರ್ಧಿಗಳು ರಿಯಾಲಿಟಿ ಶೋಗೆ ಬಂದಿರ್ತಾರೆ. ಹಾಗಾಗಿ ಬಾಳು ಬೆಳಗುಂದಿ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡಿಕೊಳ್ಳುವುದು ಇದೆ. ಹಾಗಾಗಿ ಆ ಉತ್ತಮ ರೀತಿಯ ಒಂದು ಹಾಡುಗಳನ್ನ ಹಾಡುವುದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಗೆಲ್ಲಲೇಬೇಕು ಅಂತ ಕಷ್ಟಪಟ್ಟು ಶ್ರಮ ಪಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಬಾಳು ಬೆಳಗುಂದಿ ಗೆದ್ದು ಬರಲಿ, ಉತ್ತರ ಕರ್ನಾಟಕದ ಜನರ ಮುಖದಲ್ಲಿ ಸಂತೋಷ ಕಾಣಲಿ. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಟಿವಿಯಲ್ಲಿ ಕಾಣಿಸ್ತಾ ಇದ್ದಾರೆ, ಟಿವಿಯಲ್ಲಿ ಬಂದಿದ್ದಾರೆ ಅಂತಂದ್ರೆ ಇಡೀ ಊರಿಗೆ ಊರೇ ಸಂಭ್ರಮ ಪಡುತ್ತೆ. ಒಂದು ಮನೆ ಅಥವಾ ಒಂದು ಫ್ಯಾಮಿಲಿ, ಫ್ರೆಂಡ್ಸು ಹೀಗೆ ಸಂಭ್ರಮ ಪಡುವಂಥದ್ದಲ್ಲ, ಇಡೀ ಊರಿಗೆ ಊರೇ, ಒಂದು ಜಿಲ್ಲೆಗೆ ಜಿಲ್ಲೆನೇ ಸಂಭ್ರಮ ಪಡುತ್ತೆ. ಹಾಗಾಗಿ ಬಾಳು ಬೆಳಗುಂದಿ ಗೆದ್ದು ಬರಲಿ ಅಂತ ಆಶಿಸ್ತಾ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಇದು ನಿಮ್ಮ ಶಕ್ತಿ.